ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 21. Major Chadwick. Major A.W. Chadwick British ಸೇನೆಗೆ ಸೇರಿ ದಕ್ಷಿಣ ಅಮೆರಿಕದಲ್ಲಿ ಮೇಜರ್ ಆಗಿ ಕೆಲಸ ಮಾಡುತ್ತಿದ್ದವನು. ಪಾಲ್ ಬ್ರಂಟನ್ನ A Search in Secret India ಪುಸ್ತಕದಲ್ಲಿ ರಮಣ ಮಹರ್ಷಿಗಳನ್ನು ಕುರಿತ ಬರಹವನ್ನು ಓದಿ ಆಕರ್ಷಿತನಾದ ಆತ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ 1935ರಲ್ಲಿ ತಿರುವಣ್ಣಾಮಲೆಗೆ ಬಂದ. ತನ್ನ ಜೀವಿತದ ಕೊನೆಯವರೆಗೂ ಅಲ್ಲಿಯೇ ಉಳಿದ. ಅವನಿಗೆ ರಮಣಾಶ್ರಮದಲ್ಲಿಯೇ ಒಂದು ಕೊಠಡಿಯನ್ನು ವಾಸಕ್ಕೆ ನೀಡಲಾಗಿತ್ತು. ಚಾಡ್ವಿಕ್ ಅರುಣಾಚಲಕ್ಕೆ ಬರುವ ಮುಂಚೆಯೇ ಆಧ್ಯಾತ್ಮಿಕ ಸಾಧನೆ ಮಾಡಿದ್ದ. ಜೀವನದ ಪರಮಗುರಿ ಕುರಿತು ಸಾಕಷ್ಟು ಚಿಂತನೆ ನಡೆಸಿದ್ದ. ನಮ್ಮ ವ್ಯಕ್ತಿತ್ವದಲ್ಲಿ ಸಾರಭೂತವಾದದ್ದು ಯಾವುದೋ ಅದನ್ನೇ ಏಕಾಗ್ರಚಿತ್ತದಿಂದ ಧ್ಯಾನಿಸಿ ಸಾಧಿಸಿಕೊಂಡರೆ ಭಗವತ್ ಪ್ರಾಪ್ತಿಯಾಗುವುದೆಂಬ ವಿಚಾರ ಅವನದ್ದಾಗಿತ್ತು. ಅದಕ್ಕಾಗಿ ಹೊರಮುಖವಾದ ಮನಸ್ಸಿನ ಚಲನೆಯನ್ನು ನಿಯಂತ್ರಿಸಿ ಸ್ಥಿರಗೊಳಿಸುವ ದಿಕ್ಕಿನಲ್ಲಿ ಆತ ವಿಶೇಷ ಸಾಧನೆ ಮಾಡಿದ್ದ. ಭಗವಾನರು ಭಕ್ತರಿಗೆ ಉಪದೇಶಿಸಿದ ಸಾಧನಾ ಮಾರ್ಗಕ್ಕೂ ಅವನದಕ್ಕೂ ಹೆಚ್ಚಿನ ವ್ಯತ್ಯಾಸವಿರಲಿಲ್ಲ. ಹಾಗೆಂದೇ ಮುಂದೊಮ್ಮೆ ಭಗವಾನರು ಅವನ ಬಗ್ಗೆ ಮಾತನಾಡುತ್ತಾ, ಚಾಡ್ವಿಕ್ ಹಿಂದೆ ನಮ್ಮೊಡನೆ ಇದ್ದವರು, ನಮ್ಮವರಲ್ಲಿ ಒಬ್ಬರಾಗಿದ್ದರು. ಪಶ್ಚಿಮದಲ್ಲಿ ಜನಿಸಬೇಕೆಂಬ ಒಂದು ಆಸೆ ಅವರಲ್ಲಿತ್ತು. ಅದು ಪೂರೈಸಿ ಈಗ ಮತ್ತೆ ಇಲ್ಲಿಗೆ ಬಂದಿದ್ದಾರೆ ಎಂದು ಹೇಳಿದ್ದರು. ಆಧ್ಯಾತ್ಮಿಕ ಪಥದಲ್ಲಿ ಸಾಕಷ್ಟು ಮುಂದುವರೆದಿದ್ದ ಆತ ಸಾಧು ಅರುಣಾಚಲ ಎಂಬ ಭಾರತೀಯ ಹೆಸರನ್ನು ಇಟ್ಟುಕೊಂಡ. ರಮಣರು ರಚಿಸಿದ ಕೃತಿಗಳನ್ನೆಲ್ಲ ಇಂಗ್ಲಿಷಿಗೆ ಅನುವಾದ ಮಾಡಿದ್ದಾನೆ. ಸ್ವತಃ ರಮಣರೇ ಅದನ್ನೆಲ್ಲ ಪರಿಶೀಲಿಸಿದ್ದಾರೆ. 1961ರಲ್ಲಿ ಇತರ ರಮಣ ಭಕ್ತರ ಒತ್ತಾಯದ ಫಲವಾಗಿ ರಮಣ ಮಹರ್ಷಿಗಳನ್ನು ಕುರಿತ ಸಾಧು ಒಬ್ಬನ ನೆನಪುಗಳು, ರೆಮಿನಿಸೆನ್ಸಸ್ ಆಫ್ ರಮಣ ಮಹರ್ಷಿ ಎಂಬ ಪುಸ್ತಕವನ್ನು ಪ್ರಕಟಿಸಿದ. ಚಾಡ್ವಿಕ್ ತೀರಿಕೊಂಡಿದ್ದು 1962ರಲ್ಲಿ. ಆಶ್ರಮದ ಆವರಣದಲ್ಲಿಯೇ ಅವನ ದೇಹವನ್ನು ಹೂಳಲಾಯಿತು. ಅವನು ರಮಣರ ಪರಮ ಭಕ್ತರಲ್ಲಿ ಒಬ್ಬನಾಗಿದ್ದ. ಮಹರ್ಷಿಗಳ ಬಗ್ಗೆ ಅವನು ಬರೆದಿರುವ ಮಾತುಗಳಲ್ಲಿ ಕೆಲವನ್ನು ಇಲ್ಲಿ ಪ್ರಸ್ತಾಪಿಸಿದೆ. ಮಹರ್ಷಿಗಳು ತಮ್ಮಲ್ಲಿಗೆ ಬಂದವರು ಹೇಳುತ್ತಿದ್ದ ವೈಯಕ್ತಿಕ ಸಂಗತಿಗಳನ್ನು ಲಕ್ಷ್ಯಗೊಟ್ಟು ಕೇಳುತ್ತಿದ್ದರು. ಅವರು ದುಃಖದ ಘಟನೆಗಳನ್ನು ಹೇಳುವಾಗ ಮಹರ್ಷಿಯೂ ಹನಿಗಣ್ಣಾಗುತ್ತಿದ್ದರು. ಸಂತೋಷದ ಪ್ರಸಂಗ ಹೇಳುವಾಗ ತಾವೂ ನಕ್ಕು ಹರ್ಷಪಡುತ್ತಿದ್ದರು. ನಿಸ್ಸಂಗಿಯಾದ ಅವರು ಒಂದು ಕನ್ನಡಿಯಂತೆ ಇದ್ದರು. ಎದುರಿಗಿರುವವರ ದುಃಖ ಸಂತೋಷಗಳು ಅವರಲ್ಲಿ ಪ್ರತಿಫಲಿತವಾಗುತ್ತಿದ್ದವು. ಜ್ಞಾನಿಯಾಗಿ ಸದಾ ಆತ್ಮಾವಲೋಕನದಲ್ಲಿ ಮಗ್ನರಾಗಿದ್ದು ಒಬ್ಬ ಸಾಮಾನ್ಯ ವ್ಯಕ್ತಿಯ ಹಾಗೆ ಲೋಕಜೀವನದಲ್ಲಿ ಪಾಲ್ಗೊಳ್ಳುತ್ತಲೂ ಇರುತ್ತಿದ್ದರು. ಹಣವನ್ನು ಎಂದೂ ಅವರು ಮುಟ್ಟಲಿಲ್ಲ. ಅವರಿಗೆ ಅದರ ಅಗತ್ಯವೇ ಇರಲಿಲ್ಲ. ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಅವರು ಎಲ್ಲರ ಜೊತೆ ನೆಲದ ಮೇಲೆ ಕೂರಲು ಬಯಸುತ್ತಿದ್ದರು. ಆದರೆ ಭಕ್ತರೊಬ್ಬರು ಸೋಫಾವೊಂದನ್ನು ತಮ್ಮ ಸೇವೆಯಾಗಿ ನೀಡಿ ಅದನ್ನು ಬಳಸಲೇಬೇಕೆಂದು ಆಗ್ರಹ ಮಾಡಿದ್ದರಿಂದ ಅದನ್ನು ಬಳಸಿದರು. ಆ ಸೋಫಾ ಬಹುಮಟ್ಟಿಗೆ ಇಡೀ ದಿನ ಅವರ ವಾಸಸ್ಥಳವೇ ಆಗಿತ್ತು. ಎಲ್ಲದರ ಬಗ್ಗೆಯೂ ನಿಸ್ಸಂಗಿಯಾಗಿದ್ದ ಅವರಿಗೆ ವ್ಯಾಮೋಹವೆನ್ನುವುದೇ ಇರಲಿಲ್ಲ.
ಒಂದು ವೇಳೆ ಇದ್ದರೆ ಅದು ಅರುಣಾಚಲ ಗಿರಿಯ ಬಗ್ಗೆ ಎನ್ನಬಹುದು. ಅವರು ಆ ಗಿರಿಯನ್ನು ಹಚ್ಚಿಕೊಂಡಿದ್ದರು. ಪ್ರೀತಿ, ಭಕ್ತಿ, ಗೌರವಗಳಿಂದ ಕಾಣುತ್ತಿದ್ದರು. ಅದು ಜಡವಸ್ತುವಲ್ಲ, ಸಾಕ್ಷಾತ್ ಪರಮಾತ್ಮನೇ ಎಂದು ಹೇಳುತ್ತಿದ್ದರು. ಅದಕ್ಕೆ ಪ್ರದಕ್ಷಿಣೆ ಮಾಡಲು ಭಕ್ತರನ್ನು ಪ್ರೋತ್ಸಾಹಿಸುತ್ತಿದ್ದರು. ಭಗವಾನರ ವ್ಯಕ್ತಿತ್ವ. ಭಗವಾನರದು ಸುಂದರ ವ್ಯಕ್ತಿತ್ವ. ಕಣ್ಣಿಗೆ ಗೋಚರಿಸುವಂತಹ ದಿವ್ಯ ಪ್ರಭೆಯಿಂದ ಅವರ ಮುಖ ಬೆಳಗುತ್ತಿತ್ತು. ಒಳಗಿನ ಆತ್ಮಶಕ್ತಿಯೇ ಪ್ರಕಾಶವಾಗಿ ಹೊಮ್ಮುತ್ತಿದೆ ಎನಿಸುವಂತಿದ್ದ ಅವರ ಕಣ್ಣುಗಳ ಉಜ್ವಲ ಕಾಂತಿಯನ್ನು, ಅದರ ಪ್ರಭಾವವನ್ನು ಅನುಭವಿಸಿ ಚಕಿತರಾಗದವರೇ ಇಲ್ಲ. ಜಯಂತಿ ಮತ್ತು ದೀಪಂ ಉತ್ಸವಗಳಲ್ಲಿ ಸಹಸ್ರಾರು ಜನ ಆಶ್ರಮದಲ್ಲಿ ನೆರೆದಾಗ ಅದು ಇನ್ನಷ್ಟು ಹೆಚ್ಚಿ ಅಪರಿಮಿತ ಪ್ರಮಾಣದಲ್ಲಿ ಪಸರಿತವಾಗುತ್ತಿದ್ದುದು ಒಂದು ವಿಶೇಷ. ಗದ್ದಲ, ಗೊಂದಲ, ಅಶಾಂತಿ ತುಂಬಿದ ಮನಸ್ಸನ್ನು ಅದು ಸ್ತಬ್ಧವಾಗಿಸಿ ಅಪೂರ್ವ ಶಾಂತಿಯಲ್ಲಿ ಮುಳುಗಿಸುತ್ತಿತ್ತು. ಅವರ ಮುಖದ ಮೇಲೆ ಬೆಳಗುವ ಮಂದಹಾಸದ ಸೌಂದರ್ಯವನ್ನು, ದಿವ್ಯತೆಯನ್ನು ಬಣ್ಣಿಸುವುದು ಸಾಧ್ಯವೇ ಇಲ್ಲ. ಮಹರ್ಷಿ ಸದಾ ಚೊಕ್ಕಟವಾಗಿ ಅತ್ಯಂತ ಶುಚಿಯಾಗಿ ಇರುತ್ತಿದ್ದರು. ಪರಿಮಳದ ಯಾವ ಸೋಪನ್ನು ಎಂದೂ ಅವರು ಬಳಸಿದವರಲ್ಲ. ಆದರೂ ಅವರ ಮೈಯಿಂದ ಹಿತವಾದ ಹಗುರವಾದ ಸುಗಂಧ ಹೊಮ್ಮುತ್ತಿತ್ತು. ಅವರದು ಮಧ್ಯಮ ಎತ್ತರದ ಮಟ್ಟಸವಾದ ದೇಹ. ಹಣೆಯ ಭಾಗ ಎತ್ತರವಾಗಿತ್ತು. ತಲೆಯ ಮೇಲುಭಾಗ ಆ ವ್ಯಕ್ತಿತ್ವದ ಶಿಖರ ಎನಿಸುವಂತೆ ಗೋಪುರಾಕೃತಿಯಾಗಿತ್ತು. ಕೈಗಳು ಬಹಳ ತೆಳುವಾಗಿ ನಾಜೂಕಾಗಿ ಇದ್ದು ಸುಟಿಯಾಗಿ ಚಲಿಸುತ್ತಿದ್ದವು. ಅವರು ಹೇಳುವುದನ್ನೆಲ್ಲ ಕೈಗಳೇ ಆಡಿ ತೋರಿಸುತ್ತಿವೆ ಎನ್ನುವಂತೆ ಭಾಸವಾಗುತ್ತಿತ್ತು. ಭಗವಾನರು ಮಾತನಾಡುವಾಗ ಅದರಲ್ಲಿ ವಿನೋದದ ಅಂಶಗಳು ಮಿಂಚುತ್ತಿದ್ದವು. ಹಾವಭಾವ ಸಹಿತವಾಗಿ ಮಾತಾಡುತ್ತಲೇ ಅವರು ಅದನ್ನು ಮಿತವಾಗಿ ಅಭಿನಯಿಸಿ ತೋರಿಸುತ್ತಲೂ ಇದ್ದರು. ಪ್ರಾಚೀನ ಭಕ್ತರ ಕೆಲವು ಜೀವನ ಕಥೆಗಳನ್ನು ಅವರು ಆಗೀಗ ಹೇಳುವುದಿತ್ತು. ಆಗೆಲ್ಲ ಅವರು ಭಾವವಶರಾಗಿ ಬಿಡುತ್ತಿದ್ದರು. ಮನ ಮಿಡಿಯುವ ಭಕ್ತಿಯ ಅಥವಾ ಸಂಕಟಕರ ಭಾಗಗಳನ್ನು ನಿರೂಪಿಸುವಾಗಲಂತೂ ಅವರ ಕಂಠ ಗದ್ಗದಗೊಂಡು ಕಣ್ಣಿನಲ್ಲಿ ನೀರು ತುಂಬಿ ಮಾತು ಮುಂದುವರಿಸುವುದೇ ಕಷ್ಟವಾಗಿ ಬಿಡುತ್ತಿತ್ತು. ಸ್ವಲ್ಪ ಹೊತ್ತು ಮಾತು ನಿಲ್ಲಿಸಿ ಸಾವರಿಸಿಕೊಂಡ ಮೇಲೆ ಅವರು ಕಥೆ ಮುಂದುವರಿಸುತ್ತಿದ್ದರು. ಭಕ್ತರಲ್ಲಿ ಅನೇಕರು ಭಗವಾನರನ್ನು ಪುರಾಣ ದೇವತೆಯಾದ ದಕ್ಷಿಣಾಮೂರ್ತಿಯ ಜೊತೆ ಸಮೀಕರಿಸುತ್ತಾರೆ. ದಕ್ಷಿಣಾಮೂರ್ತಿ ಒಬ್ಬ ಮೌನಿಗುರು. ಸನಕ, ಸನಂದ ಮೊದಲಾದ 4 ಜನ ಬ್ರಹ್ಮಕುಮಾರರಿಗೆ ಅವನು ಮೌನದ ಮೂಲಕವೇ ತತ್ವೋಪದೇಶ ಮಾಡಿದನಂತೆ. ಅದಕ್ಕೆ ಕಾರಣ ಇದು. ಎಲ್ಲ ಶಬ್ದಗಳಿಗೂ ಮೀರಿದ ವಿಷಯವನ್ನು ಯಾವ ಶಬ್ದಗಳೂ ಹೇಳಲಾರವು. ಹಾಗೆಯೇ ಮನಸ್ಸಿಗೆ ಮೀರಿದ ಸತ್ಯವೊಂದನ್ನು ಯಾವ ಮನಸ್ಸು ಗ್ರಹಿಸಲಾರದು. ಮೌನವು ಮಾತಿಗೆ ಮೀರಿದ ಶಕ್ತಿಯುಳ್ಳದ್ದು. ಜ್ಞಾನಿಯೊಬ್ಬ ಮೌನದ ಮೂಲಕ ಒಂದು ವಿಚಾರವನ್ನು ಮತ್ತೊಬ್ಬನ ಪ್ರಜ್ಞೆಗೆ ನೇರವಾಗಿ ದಾಟಿಸಬಲ್ಲ. ಭಗವಾನರು ಹೀಗೆ ಮೌನದ ಮೂಲಕವಾಗಿಯೇ ಒಂದು ಅನುಭವವನ್ನು ದಾಟಿಸಬಲ್ಲವರಾಗಿದ್ದರು. ನಾನೇ ಬಲ್ಲ ಆಶ್ರಮದ ನಿದರ್ಶನವೊಂದು ಈ ಮಾತಿಗೆ ಸಾಕ್ಷಿ. ಒಂದು ಅಪರೂಪದ ಘಟನೆ.
ಭಗವಾನರನ್ನು ಕಾಣಲು ಒಮ್ಮೆ ಕಾಶ್ಮೀರದಿಂದ ಒಬ್ಬ ವ್ಯಕ್ತಿ ತನ್ನ ಸೇವಕನ ಜೊತೆ ರಮಣಾಶ್ರಮಕ್ಕೆ ಬಂದ. ಆ ಸೇವಕನಿಗೆ ತನ್ನ ಕಾಶ್ಮೀರಿ ಭಾಷೆ ಹೊರತು ಬೇರೆ ಯಾವ ಭಾಷೆಯಾಗಲಿ ಅಥವಾ ಪದಗಳಾಗಲಿ ಗೊತ್ತಿರಲಿಲ್ಲ. ಒಂದು ರಾತ್ರಿ ಅವನು ಧ್ಯಾನ ಭವನಕ್ಕೆ ಬಂದ. ಅಲ್ಲಿ ಅತ್ತಿತ್ತ ತೂಗಾಡುತ್ತಿದ್ದ ಒಂದು ಲಾಟೀನಿನ ಮಬ್ಬು ಬೆಳಕು ಹೊರತು ಬೇರೆ ಯಾವ ಪ್ರಕಾಶವೂ ಇರಲಿಲ್ಲ. ಅವನು ಭಗವಾನರೆದುರು ಗೌರವದಿಂದ ಬಾಗಿ ನಿಂತು ತನ್ನ ಭಾಷೆಯಲ್ಲಿ ಬಡಬಡನೆ ಏನೇನೋ ಮಾತನಾಡತೊಡಗಿದ. ಭಗವಾನರು ಪ್ರತಿಯಾಗಿ ಯಾವ ಮಾತೂ ಬಳಸದೆ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಸ್ವಲ್ಪ ಹೊತ್ತಾದ ಮೇಲೆ ಆತ ಮಾತು ನಿಲ್ಲಿಸಿ ಭಗವಾನರಿಗೆ ನಮಸ್ಕಾರ ಮಾಡಿ ಹೊರಟು ಹೋದ. ಮಾರನೆಯ ದಿನ ಅವನ ಯಜಮಾನ ಭಗವಾನರಲ್ಲಿಗೆ ಬಂದು, ಇದೇನು ಭಗವಾನರೇ, ನಿಮಗೆ ನಮ್ಮ ಕಾಶ್ಮೀರಿ ಭಾಷೆ ಗೊತ್ತು ಎಂದು ನೀವು ನನಗೆ ಹೇಳಲೇ ಇಲ್ಲ, ಇದು ಸರಿಯೇ ಎಂದು ಆಕ್ಷೇಪಿಸುವ ಧ್ವನಿಯಲ್ಲಿ ಕೇಳಿದ. ಅವನು ಯಾಕೆ ಹಾಗೆ ಹೇಳುತ್ತಿದ್ದಾನೆ ಎಂದು ಭಗವಾನರು ಕೇಳಿದರು. ನಿನ್ನೆ ರಾತ್ರಿ ನನ್ನ ಸಹಾಯಕ ನಿಮ್ಮಲ್ಲಿಗೆ ಬಂದು ತನ್ನ ಭಾಷೆಯಲ್ಲಿ ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದನಂತೆ. ನೀವು ಕಾಶ್ಮೀರಿ ಭಾಷೆಯಲ್ಲಿ ಅವನ ಪ್ರಶ್ನೆಗಳಿಗೆಲ್ಲ ಉತ್ತರಿಸಿದಿರಂತೆ ಎಂದು ಹೇಳಿದ. ಭಗವಾನರು ನಕ್ಕು, ನಾನು ಬಾಯಿಯನ್ನೇ ತೆರೆಯಲಿಲ್ಲ ಎಂದರು. ಮೌನದ ಮೂಲಕವಾಗಿಯೇ ಭಗವಾನರು ಅವನ ಸಹಾಯಕನಿಗೆ ಉತ್ತರಗಳನ್ನು ದಾಟಿಸಿದ್ದರು. ಅವನು ತನ್ನ ಕಾಶ್ಮೀರಿ ಭಾಷೆಯ ಮೂಲಕವೇ ಅದನ್ನು ಪಡೆದಿದ್ದ. ಮಹರ್ಷಿ ಯಾರನ್ನೂ ಸ್ಪರ್ಶಿಸಿ ಅನುಗ್ರಹ ಮಾಡಿದವರಲ್ಲ. ಅನೇಕರು ಅವರನ್ನು ಪ್ರಾರ್ಥಿಸಿಕೊಂಡರೂ ಅವರ ತಲೆಯ ಮೇಲೆ ಕೈಯಿಟ್ಟು ದೀಕ್ಷೆ ನೀಡಿರಲಿಲ್ಲ. ಆದರೆ ಈ ವಿಷಯಕ್ಕೆ ಅಪವಾದ ರೂಪದ ಘಟನೆಯೊಂದು ನನಗೆ ಗೊತ್ತಿದೆ. ಒಮ್ಮೆ ಒಬ್ಬ ಸನ್ಯಾಸಿ ಮೈಸೂರಿನಿಂದ ರಮಣಾಶ್ರಮಕ್ಕೆ ಬಂದರು. ಅವರು ಹಿಂದೆ ಸ್ಟೇಷನ್ ಮಾಸ್ಟರರಾಗಿದ್ದು ನಿವೃತ್ತಿ ಹೊಂದಿದ್ದರು. ಅವರು ಬಂದಾಗಿನಿಂದಲೂ ಮಹರ್ಷಿ ಅವರನ್ನು ತುಂಬಾ ಸಹಾನುಭೂತಿಯಿಂದ ನಡೆಸಿಕೊಂಡಂತೆ ತೋರಿತು. ಆಶ್ರಮದಿಂದ ಹೊರಡುವ ಮುನ್ನ ಅವರು ಧ್ಯಾನ ಭವನಕ್ಕೆ ಬಂದರು. ಆಗ ಅಲ್ಲಿ ಮಹರ್ಷಿಗಳೊಬ್ಬರೇ ಇದ್ದರು. ಆ ಸನ್ಯಾಸಿ ಭಗವಾನರ ಸೋಫಾದ ಸಮೀಪಕ್ಕೆ ಬಂದು ತಮ್ಮ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಬೇಕೆಂದು ಭಗವಾನರನ್ನು ಪ್ರಾರ್ಥಿಸಿ ಮಂಡಿಯೂರಿ ತಮ್ಮ ತಲೆ ಚಾಚಿದರು. ಭಗವಾನರು ಅವರತ್ತ ತಿರುಗಿ ತಮ್ಮ ಎರಡು ಹಸ್ತಗಳನ್ನು ಕೆಲವು ನಿಮಿಷ ಅವರ ತಲೆಯ ಮೇಲೆ ಇರಿಸಿ ಏನೂ ಮಾತಾಡದೆ ಮೌನವಾಗಿದ್ದರು. ಅನಂತರ ಆ ಸನ್ಯಾಸಿ ಮೇಲೆದ್ದು ಅತ್ಯಂತ ಭಾವಪರವಶರಾಗಿ ಕಂಬನಿದುಂಬಿ ಅಲ್ಲಿಂದ ಹೊರನಡೆದರು. ನಾವು ಕಾಣುವ ಕನಸಿನಂತೆಯೇ ಈ ಜಗತ್ತೂ ಕೂಡ. ಜಗತ್ತೆಲ್ಲ ಬರಿಯ ಒಂದು ತೋರಿಕೆ ಮಾತ್ರ, ಅದು ಕೇವಲ ಮನಸ್ಸಿನ ಸೃಷ್ಟಿ. ನಾವು ಕಾಣುವ ಕನಸಿನಂತೆಯೇ ಈ ಜಗತ್ತೂ ಕೂಡ ಎಂದು ಭಗವಾನರು ಹೇಳುತ್ತಿದ್ದರು. ಇದನ್ನು ಅರ್ಥ ಮಾಡಿಕೊಳ್ಳುವುದು ನನಗೆ ಬಹಳ ಕಷ್ಟದ ಸಂಗತಿಯಾಗಿತ್ತು. ಆ ಬಗ್ಗೆ ನಾನು ಅವರಿಗೆ ಮತ್ತೆ ಮತ್ತೆ ಪ್ರಶ್ನೆ ಮಾಡುತ್ತಿದ್ದೆ. ಎಚ್ಚರದ ಸ್ಥಿತಿ ದಿನವೂ ಒಂದೇ ರೀತಿ ಇರುತ್ತಾ ಪ್ರತಿದಿನ ಮುಂದುವರಿಯುತ್ತಾ ಹೋಗುತ್ತದೆ. ಕನಸು ಹಾಗಲ್ಲ. ಒಂದು ಕನಸು ಇನ್ನೊಂದರಿಂದ ಭಿನ್ನವಾಗಿರುತ್ತದೆ ಮತ್ತು ಹಿಂದಿನ ಕನಸಿನ ಮುಂದುವರಿಕೆ ಆಗಿರುವುದಿಲ್ಲ.
ಅವೆರಡರ ನಡುವಿನ ಹೋಲಿಕೆ ಹೇಗೆ ಸರಿಯಾದೀತು ಎಂದು ಪರಸ್ಪರ ಭಿನ್ನ ಎಂದು ನನ್ನ ಅನಿಸಿಕೆಯಾಗಿತ್ತು. ಭಗವಾನರು ಅದನ್ನು ಒಪ್ಪುತ್ತಿರಲಿಲ್ಲ. ಕನಸನ್ನು ಕುರಿತ ಈ ಅನಿಸಿಕೆ ನಮಗೆ ಉಂಟಾಗುವುದು ನಾವು ಎಚ್ಚರವಾಗಿದ್ದ ವೇಳೆಯಲ್ಲಿಯೇ ಹೊರತು ಕನಸಿನಲ್ಲಿ ಅಲ್ಲ. ಕನಸು ಕಾಣುತ್ತಿರುವಾಗ ನಾವು ಜಾಗೃತ ಅನುಭವವನ್ನು ಹೇಗೋ ಹಾಗೆ ಸ್ವೀಕರಿಸುತ್ತೇವೆ. ಅದರ ಭಿನ್ನತೆಯನ್ನು ನಾವು ಕನಸಿನಲ್ಲಿ ಎಂದೂ ಪ್ರಶ್ನಿಸುವುದಿಲ್ಲ ಎಂದು ಹೇಳುತ್ತಿದ್ದರು. ಹೀಗಿರುವಾಗ ನನಗೆ ಒಂದು ಕನಸಾಯಿತು. ಅದು ಹೀಗಿತ್ತು. ಕನಸುಗಳ ವಿಚಾರವಾಗಿ ನಾನು ಯಾರೊಡನೆಯೋ ಚರ್ಚಿಸುತ್ತಿದ್ದೇನೆ. ಆಗ ನಾನು ಹೇಳಿದೆ, ನೀವು ಏನೇ ಹೇಳಿ, ಬಿಷಪ್ ಬರ್ಕ್ಲಿ ಈ ಬಗ್ಗೆ ಹೇಳಿರುವುದೇ ಸರಿ. ವಿಷಯಗಳು ಇರುವುದೆಲ್ಲ ಮನಸ್ಸಿನಲ್ಲಿ ಮಾತ್ರ. ಅದನ್ನು ಬಿಟ್ಟು ಹೊರಗೆ ಯಾವ ಅಸ್ತಿತ್ವವೂ ಇಲ್ಲ. ಜಾಗೃತ ಜಗತ್ತು ಮತ್ತು ಕನಸು ಎರಡೂ ಮನಸ್ಸಿನ ಸೃಷ್ಟಿಯೇ. ಹಾಗಿರುತ್ತಾ ಕನಸು ಮತ್ತು ಜಾಗೃತಾವಸ್ಥೆ ಎರಡೂ ಒಂದೇ ರೀತಿ ಇರಬೇಕು. ಆಗ ನನ್ನ ಜೊತೆ ಚರ್ಚಿಸುತ್ತಿದ್ದ ಆ ಇನ್ನೊಬ್ಬ ಹೇಳಿದ, ಈಗ ನೀವು ಹಾಗೆ ಹೇಳುತ್ತೀರಿ, ಆದರೆ ಕನಸಿನಲ್ಲಿ ಹಾಗೆ ಹೇಳಲಾರಿರಿ. ಕೂಡಲೇ ನನಗೆ ಎಚ್ಚರವಾಯಿತು. ಇದು ಮೇಲಿನ ಮಾತಿಗೆ ಹೇಗೆ ಅನ್ವಯಿಸುತ್ತದೆ ಎಂದು ಕೆಲವರಿಗೆ ತಿಳಿಯದೇ ಹೋಗಬಹುದು. ವಿಷಯ ಇಷ್ಟು. ಕನಸು ನನಗೆ ಎಷ್ಟು ಸತ್ಯವಾಗಿ ಪರಿಣಮಿಸಿತ್ತು ಎಂದರೆ ಅದನ್ನು ನಾನು ಜಾಗೃತಾವಸ್ಥೆಯನ್ನು ಹೇಗೋ ಹಾಗೇ ಕಂಡೆ. ಎರಡೂ ಪೂರ್ತಿಯಾಗಿ ಒಂದೇ ಆಗಿದ್ದವು. ಶ್ರೀಮತಿ ಟೇಲರ್. ಒಮ್ಮೆ ಅಮೆರಿಕಾದಿಂದ ಬಂದ ಟೇಲರ್ಸ್ ಹೆಸರಿನ ದಂಪತಿಗಳು ಆಶ್ರಮದಲ್ಲಿ ಕೆಲವು ದಿನ ಇದ್ದರು. ಗಂಡ ಹೆಂಡಿರಿಬ್ಬರೂ ಮಹರ್ಷಿಗಳನ್ನು ವಿಶೇಷವಾಗಿ ಹಚ್ಚಿಕೊಂಡಿದ್ದರು. ಒಂದು ದಿನ ಶ್ರೀಮತಿ ಟೇಲರ್, ಭಗವಾನ್, ನೀವು ನನಗೆ ಆತ್ಮಸಾಕ್ಷಾತ್ಕಾರ ಸಿದ್ಧಿಸುವಂತೆ ಅನುಗ್ರಹಿಸಬೇಕು ಎಂದು ಕೇಳಿಕೊಂಡಳು. ಸ್ವಲ್ಪ ಕಾಲ ತಡೆಯಿರಿ, ಅದು ನಿಧಾನವಾಗಿ ಸಿದ್ಧಿಸುತ್ತದೆ ಎಂದು ಭಗವಾನರು ಹೇಳಿದರು. ಆದರೆ ಆಕೆ ಒಪ್ಪಲಿಲ್ಲ. ಇಲ್ಲ, ಅದು ನನಗೆ ಈಗಲೇ ಇಲ್ಲಿಯೇ ಬೇಕು ಎಂದು ಹಠ ಹಿಡಿದಳು. ನಿಜವಾಗಿ ಅಂಥ ಸಿದ್ಧಿಗೆ ಅರ್ಹರಾದಾಗ ಅದು ಖಂಡಿತವಾಗಿ ಲಭಿಸುತ್ತದೆ ಎಂದು ಮಹರ್ಷಿ ಮತ್ತೆ ಮತ್ತೆ ಸಮಾಧಾನ ಮಾಡಲು ಯತ್ನಿಸಿದರೂ ಆಕೆ ಒಪ್ಪಲಿಲ್ಲ. ನನಗೆ ಆ ಅನುಭವ ಈಗಲೇ ಇಲ್ಲಿಯೇ ಬೇಕು, ಅದನ್ನು ನೀಡುವುದು ಭಗವಾನರಿಗೆ ಸೇರಿದ್ದು ಎಂದು ಆಕೆ ಮೊಂಡು ಹಠ ಹಿಡಿದಳು. ಭಗವಾನರು ಏನೂ ಮಾತಾಡದೆ ಅವಳ ಕಣ್ಣುಗಳನ್ನು ಸ್ವಲ್ಪ ಹೊತ್ತು ತೀವ್ರವಾಗಿ ದಿಟ್ಟಿಸಿ ನೋಡಿದರು. ಅದೇನಾಯಿತೋ, ಆಕೆ ಇದ್ದಕ್ಕಿದ್ದಂತೆ ಬಳಬಳ ಕಣ್ಣೀರು ಸುರಿಸುತ್ತಾ ತಡೆಯಲಾರದವಳಂತೆ ಧ್ಯಾನ ಮಂದಿರದಿಂದ ಹೊರಗೆ ಧಾವಿಸಿದಳು. ತನಗೆ ಏನಾಯಿತೆಂದು ಆಕೆ ಯಾರಿಗೂ ಹೇಳಲಾಗಲಿಲ್ಲ. ಗುರುತರವಾದದ್ದನ್ನು ಪಡೆಯುವ ಮುನ್ನ ಅದಕ್ಕೆ ತಕ್ಕ ಯೋಗ್ಯತೆ ಗಳಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಅದನ್ನು ತಾಳಿಕೊಳ್ಳುವುದು ಅಸಾಧ್ಯ ಎನ್ನುವುದನ್ನು ಇದು ಸೂಚಿಸುತ್ತದೆ ಎನ್ನಿಸುತ್ತದೆ. ಆತ್ಮಸಾಕ್ಷಾತ್ಕಾರ ಸಾಧಿಸಿಕೊಳ್ಳುವ ವಿಷಯದ ಬಗ್ಗೆ ಮಹರ್ಷಿಗಳ ವಿವರಣೆ ಹೀಗಿತ್ತು.
ಒಬ್ಬ ಸಾಧಕ ಆರಂಭದ ಹಂತದಲ್ಲಿ ಸುಮಾರು ಅರ್ಧ ಗಂಟೆಯಷ್ಟು ಕಾಲ ಅಂತರ್ಲೀನತೆಯ ಅನುಭವ ಪಡೆಯಬಲ್ಲ. ಆತ ಸಾಧನೆಯನ್ನು ನಿಯತವಾಗಿ ನಡೆಸಿದರೆ ಆ ಅಂತರ್ಲೀನತೆ ಹೆಚ್ಚು ಸಲ ಆಗುತ್ತಾ ಹೋಗುತ್ತದೆ. ಮುಂದಕ್ಕೂ ದಿನ ದಿನದ ಕಾರ್ಯದ ಜೊತೆಯಲ್ಲೇ ಧ್ಯಾನವನ್ನು ನಡೆಸುತ್ತಾ ಹೋಗಬೇಕು. ಕಾರ್ಯದಲ್ಲಿ ತೊಡಗಿರುವವನು ತಾನೇ ಎಂದು ಭಾವಿಸಬಾರದು. ಕನಸು ಕಾಣುತ್ತಿರುವಾಗಲೇ ಅದರಿಂದ ಪ್ರತ್ಯೇಕಗೊಂಡು ಕನಸನ್ನು ಗಮನಿಸುತ್ತಿರುವವರಂತೆ ಸಾಕ್ಷಿ ಪ್ರಜ್ಞೆಯಾಗಿ ಅದನ್ನು ಮಾಡಬೇಕು. ಆಗ ಸಾಧಕ ಗುರಿ ತಲುಪುವುದು ಸಾಧ್ಯವಾಗುತ್ತದೆ. ಯಾವ ವಿಷಯಕ್ಕೇ ಆಗಲಿ ಇತರರು ತಮ್ಮನ್ನು ಒಂದು ನೆಪವಾಗಿ ಬಳಸಲು ಮಹರ್ಷಿ ಒಪ್ಪುತ್ತಿರಲಿಲ್ಲ. ಏನಾದರೊಂದು ವಿಷಯವನ್ನು ಅಧಿಕೃತಗೊಳಿಸಲು ತಮ್ಮನ್ನು ಒಂದು ಸಾಧನವಾಗಿ ಮಾಡಿಕೊಳ್ಳುವುದು ಅವರ ದೃಷ್ಟಿಯಲ್ಲಿ ಸಲ್ಲದ್ದಾಗಿತ್ತು.